ಎಲ್ರಿಗೂ ನಮಸ್ಕಾರ. ಸೊ ನಾನು ಇವತ್ತು ಒಳ್ಳೆ ತಿಂಡಿ ಮಾಡಿದೆ, ಬಾತ್ ತಿಂದೆ. ಇನ್ನು ಹಾಗೆ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಮೈಕ್ನ ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿದ್ದೆ, ಸಿಗ್ತಾ ಇರಲಿಲ್ಲ. ಸೊ ಎರಡು ಓಲೆ ಸಿಕ್ತು. ಓಲೆಗಳು ಎರಡು ಕರೋಸ್ ಆದಾಗ ಒಂಥರ ಬೇರೆ ಥರ ಕಾಣಿಸುತ್ತಲ್ಲ, ಆ ಥರ ಒಂದು ಶೇಡ್, ಅಂದರೆ ಒಂಥರ ಗೋಲ್ಡನ್ ಯೆಲ್ಲೋ ಶೇಡ್ ಆಗಿಬಿಟ್ಟಿತ್ತು. ಸಿಲ್ವರ್ ಓಲೆಗಳು. ಬೇಜಾರಾಯಿತು. ಅದಾದಮೇಲೆ ಅದು ಏನೋ ಬಿದ್ದಿರೋದು ಅಂತ ಗೊತ್ತಾಯಿತು. ಆಮೇಲೆ ಕ್ಲೀನ್ ಮಾಡಿದೆ, ಕ್ಲೀನ್ ಆಯಿತು. ಆಮೇಲೆ ಇದೇ ಥರ ಇನ್ನೊಂದಷ್ಟು ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ದೆ. ಅದಾದಮೇಲೆ ರೆಕಾರ್ಡಿಂಗ್ಗೆ ಕೂತ್ಕೊಂಡೆ. ಸುಮಾರು ಸರಿ ಟ್ರೈ ಮಾಡಿ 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 ಎಷ್ಟು ಸರಿ ರೀಟೇಕ್ ತೊಗೋಬೇಕು. ನಾನು ನಿಜವಾಗ್ಲೂ ಏನು ಅನ್ಸ್ಬಿಡುತ್ತಂದರೆ, ಮೊದಲೆಲ್ಲ ನನಗೆ ಹೆಂಗೆ ಈಗ ರೆಕಾರ್ಡ್ ಒಂದು ವೀಡಿಯೋ ಮಾಡಬೇಕಂದ್ರೆ ಅದಕ್ಕೆ ಮೈಕ್ ಬೇಕು, ಸೊ ಯಾವ ಥರದ ಮೈಕ್ ತೊಗೋಬೇಕು, ಎಷ್ಟೊಂದು ವಿಷಯ ಗೊತ್ತೇ ಇರಲಿಲ್ಲ. ಆಮೇಲೆ ಓಕೆ ಒಂದು ಮೈಕ್ ತೊಗೊಂಡ್ನಾ, ಆ ಮೈಕ್ ತೊಗೊಂಡ್ಮೇಲೆ ಅದನ್ನ ಯೂಸ್ ಮಾಡೋಕ್ಕೆ ಗೊತ್ತಿಲ್ಲ ಎಷ್ಟೋ ತಿಂಗಳ ತನಕ. ಯಾಕೆ ಅಂದರೆ because ಅದಕ್ಕೆ ಅದರದ್ದೇ ಆದ ಒಂದು ಆ್ಯಪ್ ಇರುತ್ತೆ. ಆ ಆ್ಯಪಲ್ಲಿ ಹಾಕಿ ಅದನ್ನು ಯೂಸ್ ಮಾಡಿದ್ರೆ ಮಾತ್ರ ಅದು ವರ್ಕ್ ಆಗೋದು. ಅದು ಹೆಂಗೆ, ಅದು ಯಾವ ಆ್ಯಪ್ ಅಂತ ಕೂಡ ಗೊತ್ತಿಲ್ಲ. ಎಷ್ಟೊಂದು ಥರ ಟ್ರೈ ಮಾಡಾಯಿತು. ಆಮೇಲೆ ಎಷ್ಟೊಂದು ಜನರದು ಯೂಟ್ಯೂಬು ಓಪನ್ ಮಾಡಿ ಅವ್ರಿವ್ರದ್ದು ರೆಫರೆನ್ಸ್ ನೋಡಿ ನೋಡಿ ಈ ಥರದ್ದು ಆ ಮೈಕ್ ಹೆಸ್ರು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇವಾಗ ಬಳಸ್ತಾ ಇರೋದೇ ಅದೇ ಮೈಕು. ಅದು ಯಾವ ಮೈಕು ಅದು ನಾರ್ಮಲಾಗಿ ಬಿಡಿ, ಆ ಮೈಕ್ ಬಗ್ಗೆ ಇನ್ನೊಂದಿನ ಮಾತಾಡಿದ್ರೆ ಆಯಿತು. ಬಟ್ ಅದಾದಮೇಲೆ ಅದು ವೀಡಿಯೋ ಎಡಿಟಿಂಗು ಯಪ್ಪ ಎಲ್ಲ ತುಂಬ ಟೈಮ್ ತೊಗೊಳ್ತು. ಅದೆಲ್ಲ ಗೊತ್ತಾಯಿತು ನನಗೆ ಅಂತ ಅಂದಮೇಲೆ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. Because ಯಾರು ನೋಡ್ತಾರೆ ಗುರು ಅನ್ನೋ ಒಂದು ಮೆಂಟ್ಯಾಲಿಟಿ. ಮತ್ತು ಇವೆಲ್ಲ. ಆಮೇಲೆ ಏನಂದರೆ ನಮ್ಮಂಥವ್ರಿಗೆ ಇವತ್ತು ಮಾಡಿಬಿಟ್ರೆ ವೀಡಿಯೋ ನಾಳೆಗೇ ಅದು ಎಲ್ಲ ಜನರಿಗೆ ತಲುಪ್ಬಿಡ್ಬೇಕು, ಆಮೇಲೆ ನಾಳಿದ್ಗೇ ದುಡ್ಡು ಬಂದುಬಿಡ್ಬೇಕು, ಈ ಥರ ಮೆಂಟಾಲಿಟಿ ಇದೆ ಅಂತಲ್ಲ ನಾನು ಹೇಳ್ತಾ ಇರೋದು. ಬಟ್ ಆ ಥರ ಏನೋ ಕ್ಲಿಕ್ ಆಗುತ್ತೆ ಅಂದರೆ ಮಾಡ್ತೀನಿ ನಾನು, ಸ್ವಲ್ಪ ಕಷ್ಟಪಡ್ತೀನಿ, ಇಂಟ್ರೆಸ್ಟ್ ತೊಗೋತೀನಿ. ಇಲ್ಲಾಂದರೆ ಏನಕ್ಕೆ ಮಾಡಬೇಕು ಅನ್ನೋ ಥರ ಮೆಂಟಾಲಿಟಿನೇ ಇರೋದು ನನಗೂ. ಅಂದರೆ ದುಡ್ಡಿಗೆ ಮೇಯ್ನು ಅಂತ ಮಾಡ್ತಾಯಿಲ್ಲ, ಬಟ್ ಅಟ್ಲೀಸ್ಟ್ ಜನರಿಗೆ ರೀಚ್ ಆಗಬೇಕು. ಇದು ಓಡಲ್ಲ ಅಂತ ನಾನು ನೋಡಿ ನೋಡಿ ಗೊತ್ತಾಗಿ ನನಗೆ ಹಂಗೆ ಅನಿಸುತ್ತೆ, ಹಂಗೆ ಅನಿಸ್ತಾ ಇತ್ತು. ಆಮೇಲೆ ಇವಾಗ ಒಂದು ಸ್ವಲ್ಪ ನೋಡು, ನಿಂಗೆ ಸಿಗಲಿ ಬಿಡಲಿ ಏನೋ ಒಂದು ಒಟ್ಟಿನಲ್ಲಿ ಒಂದು ಅಟ್ಲೀಸ್ಟ್ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡು, ಹಾಕು. ಅಷ್ಟು ನಿನ್ನ ಮೈ ಬಾಕ್ಸ್ ಏನೂ ಮಾಡೋಕ್ಕಾಗಲ್ಲ ಅಂದರೆ ನಿಂಗೇನು ಸಿಗೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. So you have to be consistent ಅಂತ ಸ್ವಲ್ಪ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಬೇಕು. ಆಮೇಲೆ ಎಷ್ಟು ಸರಿ ರೀಟೇಕ್ ತೊಗೊಳುತ್ತೆ ಅಂದರೆ ವಾಯ್ಸಲ್ಲಿ ಇನ್ನೇನೋ ತಪ್ಪಾಯಿತು, ಏನೋ ಹೇಳ್ದೆ, ಒಂದು ಎಕ್ಸ್ಟ್ರಾ ಹೇಳ್ದೆ, ಏನು ಬೇಡದಿರೋದು ಹೇಳ್ದೆ, ಹಿಂಗೆ ಹೇಳಂಗಿಲ್ಲ, ಹಂಗೆ ಹೇಳಂಗಿಲ್ಲ, ಇದು ಮಾತಾಡೋಂಗಿಲ್ಲ, ಅದು ಮಾತಾಡೋಂಗಿಲ್ಲ, ಆಮೇಲೆ ಇಷ್ಟು ಟೈಮಲ್ಲೇ ಹೇಳಬೇಕು, ಅಷ್ಟು ಟೈಮಲ್ಲೇ ಹೇಳಬೇಕು, ಆಮೇಲೆ ನನ್ನ ಮಾತೆಲ್ಲ ಯಾಕೆ ಕೇಳಬೇಕು, ಅಟ್ಲೀಸ್ಟ್ ಜನರಿಗೆ ಏನಾದ್ರು ಯೂಸ್ ಆಗೋದು ಒಂದು ಪಾಯಿಂಟು ಹೇಳ್ದಿದ್ರೆ ಈ ಥರ ವಿಷಯ ಎಲ್ಲ ತಲೆಗೆ ಬಂದು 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 ಸುಮಾರು ಸರಿ ತೊಗೊಂಡೆ. ಇದು ಲಾಸ್ಟ್ ಟೈಮು ಅಂತ ಲಾಸ್ಟು ಇನ್ನೊಂದು ಸರಿ ರೆಕಾರ್ಡ್ ಮಾಡಬಾರ್ದು ಅಂದ್ಕೊಂಡು ಹಾಕ್ತಾಯಿದ್ದೀನಿ ಇದನ್ನೇ. ಆ್ಯಕ್ಚುಲಿ ಇಲ್ಲಿ ಒಂದು ಥಾಟ್ ಹಾಕಿದ್ದೀನಿ, ಅಂದರೆ ಒಂದು ಪ್ರಾವರ್ಬು, ಅದರಲ್ಲಿ ಒಂದು, ತುಂಬಿದ ಜೇಬು 100 ಆಟಗಳನ್ನ ಆಡಿಸುತ್ತೆ, ಖಾಲಿ ಜೇಬು 100 ಪಾಠನ ಕಲಿಸುತ್ತೆ ಅಂತ. ಎಷ್ಟು ಸತ್ಯ ಅಂದರೆ, ಈ ಥರ ಎಷ್ಟೋ ಜನರಿಗೆ ಆಗಿದೆ. ಈ ಥರನೇ ಬಡತನದಿಂದ ಕಷ್ಟಪಟ್ಟು ಸಾಕಷ್ಟು ಜನ ಬೆಳೆದಿದ್ದಾರೆ. ಸೊ ನಮಗೂ ನಿಮಗೂ ಏನು ಇನ್ಸ್ಪಿರೇಷನು ಅಂದರೆ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ನನ್ನ ಜೀವನ ಮಾತಾಡಿದಾಗ ನನಗೆ ಎಷ್ಟೋ ಜೀವನದ ಬಗ್ಗೆ ಗೊತ್ತು, ಒಂದು ತಕ್ಕ ಮಟ್ಟಿಗೆ ಒಂದು 60, 55ರಿಂದ ಒಂದು 60 ಭಾಗ. ಯಾಕಂದರೆ ನನಗೂ ಒಂದು ಸ್ವಲ್ಪ ಎಲ್ಲ ಅದು ಇದು ಫೆಸಿಲಿಟೀಸ್ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಒಳ್ಳೆಯ ಸ್ಕೂಲು, ಒಂದು ಸ್ವಲ್ಪ ಅದು ಇದು ಅಂತ ಅಷ್ಟೊಂದು ಗೊತ್ತಾಗಿಲ್ಲ. ನನಗಿಂತಾನೂ ಸರ್ಕಾರಿ ಶಾಲೆಯಲ್ಲಿ ಓದಿ, ಬರೀ ಕಾಲಲ್ಲಿ ನಡೆದು, ಅಪ್ಪ ಅಮ್ಮನ ಜೊತೆನೇ ಕೆಲಸ ಮಾಡಿ, ಇನ್ನೂ ಬೆಳಗ್ಗೆ ಎದ್ದಾಗ ಹಾಲು ಹಾಕೋದು, ಪೇಪರ್ ಹಾಕೋದು, ಹೂ ಮಾರೋದು, ಈ ಥರದವ್ರಿಗೆ ಇನ್ನೂ ಜಾಸ್ತಿ ಪಾಠ ಗೊತ್ತು. ಸೊ ಅಂಥವರೆಲ್ಲ ಏನಂದರೆ, ಜೀವನದಲ್ಲಿ ಬೆಳಿಬೇಕು, ಬೆಳಿಬೇಕು, ಬೆಳಿಬೇಕು. ನಾವು ಎಲ್ಲಿ ಹುಟ್ಟಿದ್ದೀವಿ ಅನ್ನೋದು ಮ್ಯಾಟ್ರ್ ಆಗಲ್ಲ, ನಾವು ಎಷ್ಟು ಕಷ್ಟಪಟ್ವಿ ಅನ್ನೋದು ಮ್ಯಾಟ್ರ್ ಆಗಲ್ಲ, ನಾವು ಕೊನೆಗೆ ಏನಾಗ್ತೀವಿ ಅನ್ನೋದೇ ಮ್ಯಾಟ್ರ್ ಆಗೋದು. ಸೊ ನಿರಂತರ ಪ್ರಯತ್ನ, ಎಲ್ಲಿಂದನಾದ್ರು ಶುರು ಮಾಡಿ, ಒಟ್ಟಿನಲ್ಲಿ ನೀವಿರೋ ಕಡೆಯಿಂದನೇ ಶುರು ಮಾಡಿ. ನಿರಂತರ ಪ್ರಯತ್ನ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ. ಲೇಟ್ ಆಗ್ಬೋದು, ನೀವು ಹಾಕಿರೋ, ನೀವು ಯಾವುದೋ ಒಂದು ಫೀಲ್ಡ್ಗೆ ಹೋದರೆ ಅದರಲ್ಲೇ ಸಿಗಬೇಕಿತ್ತು, ಸಿಗಲಿಲ್ಲ ಅಂದರೂ ಏನು ಮಾಡೋಕ್ಕಾಗಲ್ಲ. ಬಟ್ ಬೇರೆ ಯಾವುದು ಮತ್ತೊಂದು ಯಾವುದೋ ಪ್ರಯತ್ನ ನಿರಂತರ ಮತ್ತು ಒಳ್ಳೆ ಮನಸ್ಸಿದ್ರೆ ಭಗವಂತನೂ ಕೈ ಹಿಡಿತಾನೆ. ಇದು ಸತ್ಯವಾದ ಮಾತು. ಆದರೆ ನಮಗೆ ಇನ್ನೂ ವರ್ಕೌಟ್ ಆಗಿಲ್ಲ, ಯಾಕಂದರೆ ನಾವು ಅಷ್ಟೊಂದು ಪ್ರಯತ್ನ ಇನ್ನೂ ಹಾಕಿಲ್ಲ, ಇನ್ನೂ ಆ ಪ್ರಯತ್ನದಲ್ಲಿದ್ದೀವಿ. ನೀವು ನಮ್ಮ ಜೊತೆ ಸೇರಿ ಎಲ್ಲ ಒಟ್ಟಿಗೆ ಒಂದಿನ ಏನಾದ್ರು ಒಂದು ಸಾಧಿಸೋಣ.